ಕನ್ನಡಿಗರ ಪಕ್ಷ, ಕನ್ನಡಕ್ಕಾಗೆ ಕರ್ನಾಟಕಕ್ಕೋಸ್ಕರ ಕಟ್ಟಿರುವಂಥ ಒಂದು ಪಕ್ಷನ ಉಳಿಸ್ಬೇಕು.
ಏನೇ ಮಾಡಿದ್ರೆ ನಾವು ಚಿರಋಣಿಯಾಗಿರ್ಬೇಕು. ನಮ್ಮ ದೇವೇಗೌಡರಿಗೋಸ್ಕರ ನಾವು ಮಾಡ್ತಾ ಇದ್ದು.
ರಜತ ಮಹೋತ್ಸವ ಆಚರಿಸ್ತಾ ಇದೆ ಅನ್ನೋದನ್ನೇ ಒಂದು ಸಂತೋಷ. ಜವರಾಯಗೌಡರ ನೇತೃತ್ವದಲ್ಲಿ ಸಂತೋಷದ ಜೊತೆಗೆ ಸಂಭ್ರಮಿಸ್ತಾ ಇದ್ದೀವಿ.
ಬಸವ ಅವರು ಒಂದು ಬೆಳಗಿಂದ ಸಂಜೆವರೆಗೂ ಒಂದು ಟೀ ಕೊಡೋ ಒಂದು ಕಾರ್ಯಕ್ರಮ ಒಂದು ಆಯೋಜನೆ ಮಾಡೋರೆ.
ಇಪ್ಪತ್ತೈದು ವರ್ಷಗಳ ಬೆಳ್ಳಿಹಬ್ಬ ಕಾಲಿಕ್ಕಿದೆ. ಸೊ ಏನು ಹೇಳಕ್ ಬಯಸ್ತಾರೆ ಸಂದರ್ಭದಲ್ಲಿ?
ಅದೇ ಸರ್, ಭಾಳ ಖುಷಿ ಆಗುತ್ತೆ. ಪ್ರಾದೇಶಿಕ ಪಕ್ಷ ಇಷ್ಟು ಒಂದು ಹೊಡೆದಾಡ್ಕೊಂಡು ಯಾವುದೇ ಆರ್ಥಿಕ ಶಕ್ತಿ ಇಲ್ಲದೇ ದೊಡ್ಡ ದೊಡ್ಡ ಘಟಾನುಘಟಿ ಲೀಡ್ರುಗಳು ಬಿಟ್ಟೋದ್ರೂ ಎಷ್ಟೇ ಕಷ್ಟ ಬಂದ್ರೂ ಪಕ್ಷನ ಮುನ್ನಡೆಸ್ಕೊಂಡು ಹೋಗ್ತಾರಂಥ ನಮ್ಮ ಮಾಜಿ ಪ್ರಧಾನಿ ನಮಗೆಲ್ಲ ಹೆಮ್ಮೆ, ನಮಗೆಲ್ಲ ಒಂದು ಸ್ಫೂರ್ತಿ. ಎಲ್ಲ ಯುವಕರುಗಳು ಅವ್ರನ್ನ ನೋಡಿ ಕಲಿಬೇಕು ನಾವು. ಈ ವಯಸ್ಸಿನಲ್ಲೂ ನಿನ್ನೆ ಅವ್ರ ಸ್ಟೇಟ್ಮೆಂಟ್ ನೋಡಿದ್ರ, ಡಯಾಲಿಸಿಸ್ ತಾನೇ ಮಾಡ್ಕೋತಾರೆ ಬಿಡಿ, ನಾವು ಹೋರಾಟ ಮಾಡೋಣ ಅಂತಾರೆ. ಅದನ್ನು ನೋಡಿ ನಾವೆಲ್ಲ ಯುವಕರು ಮುಂದಿನ ಪೀಳಿಗೆ ನಾವು ಕಲ್ತ್ಕೊಂಡು ಈ ಪಕ್ಷ ಪ್ರಾದೇಶಿಕ ಪಕ್ಷ, ಕನ್ನಡಿಗರ ಪಕ್ಷ, ಕನ್ನಡಕ್ಕಾಗೆ ಕರ್ನಾಟಕಕ್ಕೋಸ್ಕರ ಕಟ್ಟಿರೋಂಥ ಒಂದು ಪಕ್ಷನ ಉಳಿಸ್ಬೇಕು. ನಾವೆಲ್ಲ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಬೆಳೆಸೋದಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಹಾಗೆ ತುಂಬ ಪ್ರಾದೇಶಿಕ ಪಕ್ಷಗಳು ಆಲ್ರೆಡಿ ಬಂದು ಹುಟ್ಟಿದು ಹೋಯ್ತು, ಆದರೆ ಇದು ಇಪ್ಪತ್ತೈದು ವರ್ಷಗಳು ಕಾಲಿಟ್ಟಿದೆ. ಆ ನಿರಂತರ ಒಂದು ಹೋರಾಟದ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ನಿರಂತರ ಹೋರಾಟ ಅಂದರೆ ದೇವೇಗೌಡರು ಅವರ ಆತ್ಮಚರಿತ್ರೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. ಯಾಕಂದರೆ ಅವರು ಪಕ್ಷ ಕಟ್ಟಕ್ಕೆ ಮುಂಚೆ ಹಲವಾರು ಸಾಧನೆ ಮಾಡಿ ಅದಾದಮೇಲೆ ಎಲ್ಲ ಒಂದು ನ್ಯಾಯ ಕೊಡೋಕ್ಕಾಗ್ತಾಯಿಲ್ಲ, ನಾನು ಬೇರೆ ದೊಡ್ಡ ದೊಡ್ಡ ಪಕ್ಷಗಳ ಜೊತೆ ಸೇರಿಕೊಂಡು ಅಂತೇಳಿ ಅವು ಜನತಾ ಪಕ್ಷ, ಜನತಾ ಪರಿವಾರ ಡಿವೈಡ್ ಆದಾಗ ಜೆ ಡಿ ಎಸ್ ಅಂತ ಒಂದು ಸ್ಥಾಪನೆ ಮಾಡಿ ಅದರಲ್ಲಿ ಎರಡು ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಸಣ್ಣ ಸಣ್ಣ ಒಂದು ಅಮೌಂಟ್ ಅಂದರೆ ಕಮ್ಮಿ ಎಮ್ ಎಲ್ ಎಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿ ಆದ್ರೂ ಭಾಳ ಒಂದು ಮಹತ್ವದ ಒಂದು ನಿರ್ಧಾರಗಳು ಮಾಡಿದ್ದಾರೆ. ಸಾರಾಯಿ ನಿಷೇಧ, ಲಾಟ್ರಿ ನಿಷೇಧ, ರೈತರ ಸಾಲ ಮನ್ನಾ, ಇವನ್ನೆಲ್ಲ ಮಾಡೋದಕ್ಕೋಸ್ಕರ ಮಾಡಬೇಕು ಅಂದರೆ ಒಂದು ಪ್ರಾದೇಶಿಕ ಪಕ್ಷವಾಗಿ ನಮ್ಮ ಕಾರ್ಯಕರ್ತರು ಮತ್ತು ದೇವೇಗೌಡರು ಮಾಡಿರೋಂಥ ಒಳ್ಳೆ ಕೆಲಸಗಳಿಂದ ಮಾಡೋಕ್ಕೆ ಸಾಧ್ಯ ಆಗಿದೆ. ಮುಂದಿನ ದಿನಗಳಲ್ಲೂ ಜೆ ಡಿ ಎಸ್ ಪಕ್ಷದಿಂದ ಕರ್ನಾಟಕದ ಬಡವರಿಗೆ, ರೈತರಿಗೆ ಉಪಯೋಗ ಆಗುವಂಥ ತುಂಬ ದೊಡ್ಡ ದೊಡ್ಡ ನಿರ್ಧಾರಗಳು ಮಾಡಬೇಕು ಅಂದರೆ ಜೆ ಡಿ ಎಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಜೆ ಡಿ ಎಸ್ ಪಕ್ಷ B J P N D A ಇವಾಗ ಹೊತ್ತು ಒಂದಾಗಿದೆ. ಮುಂದಿನ ದಿನಗಳಲ್ಲಿ ಭಾಳ ಒಂದು ಒಳ್ಳೆ ದಿನಗಳು ಬರ್ತದೆ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರ್ಯಕರ್ತರು ನಮ್ಮಲ್ಲೇ ಯಾವತ್ತಿದ್ರೂ ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ನೋಡಿ ಇವತ್ತು ಒಬ್ಬ ಬೇಕ್ರಿಲಿ ಟೀ ಮಾಡೋರು ಒಬ್ಬರು ಕಾರ್ಯಕರ್ತರು ಹೋದ್ ಸರಿ ಪಂಚರತ್ನ ಯಾತ್ರೆ ಬಂದಾಗ ಕುಮಾರಣ್ಣವ್ರಿಗೆ ಅವರು ಟೀ ಮಾರಿದ ದುಡ್ಡಲ್ಲಿ ಹತ್ತತ್ತು ರೂಪಾಯಿ ಕೂಡಿಟ್ಟು ಐವತ್ತು ಸಾವಿರ ರೂಪಾಯಿ ಪಂಚರತ್ನ ಯಾತ್ರೆ ಕುಮಾರಣ್ಣವ್ರಿಗೆ ದೇಣಿಗೆ ನೀಡಿದ್ರು. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಪಕ್ಷಗಳಿಗೆ ದೇಣಿಗೆ ಕೊಡೋದು ದೊಡ್ಡ ವಿಚಾರ ಏನಲ್ಲ, ಅವರಿಗೆ ಕೆಲಸ ಆಗಬೇಕಾಗಿರ್ತದೆ, ಮಾಡ್ತಾರೆ. ಅದೇ ಒಂದು ಟೀ ಮಾಡ್ಕೊಂಡು ಅವ್ರ ಜೀವನ ಮಾಡ್ಕೊಂಡು ಅವ್ರ ಕುಟುಂಬನ ಸಾಕೊಂಡು ಪಕ್ಷಕ್ಕೋಸ್ಕರ ನಂದೇನೋ ಒಂದು ಕೊಡುಗೆ ಕೊಡಬೇಕು, ದೇವೇಗೌಡರು ಕಷ್ಟಪಟ್ಟಿರೋದಕ್ಕೆ ನಾನು ಒಂದು ಕೈ ಜೋಡಿಸ್ಬೇಕು ಅಂತ ಆ ಹುಮ್ಮಸ್ಸು ಅವರಲ್ಲಿ ಇರಬೇಕಾದ್ರೆ ಕಾರ್ಯಕರ್ತರು ಯಾವತ್ತೂ ಸತ್ಯ ಇದ್ದಾರೆ, ಜೆ ಡಿ ಎಸ್ ಪಕ್ಷದ ಪರವಾಗಿ ಮುಂದೆನೂ ಇರ್ತಾರೆ. ದೇವೇಗೌಡರು ಈ ಕಟ್ ಬೆಳೆಸಿರೋಂಥ ಈ ಪಕ್ಷನ ಮುಂದೆ ಬೆಳೆಸ್ಕೊಂಡು ಹೋಗ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆ ಸೇರಿ ಕೆಲಸ ಮಾಡ್ತೀವಿ. ಕರ್ನಾಟಕಕ್ಕೆ ಇರೋದು ಇದೊಂದೇ ಜೆ ಡಿ ಎಸ್ ಪಕ್ಷ, ಪ್ರಾದೇಶಿಕ ಪಕ್ಷ, ಇದನ್ನೆಲ್ಲ ನಾವು ಉಳಿಸ್ಕೊಳ್ಳೋ ರೀತಿಲಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು, ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರ್ಯಕರ್ತನಾಗಿ ಒಬ್ಬ ಹೋದ್ ಸರಿ ಪಂಚರತ್ನ ಯಾತ್ರೆಯಲ್ಲಿ ಕುಮಾರಣ್ಣವ್ರಿಗೆ ಇವರು ಕೂಡಿಟ್ಟಂಥ ಹತ್ತತ್ತು ಇಪ್ಪತ್ತು ರೂಪಾಯಿ ನೋಟಲ್ಲಿ ಕೂಡಿಟ್ಟಂಥ ಐವತ್ತು ಸಾವಿರ ರೂಪಾಯಿನ ಪಂಚರತ್ನ ಯಾತ್ರೆಯಲ್ಲಿ ಕುಮಾರಣ್ಣವ್ರ ಗಾಡಿ ಮೇಲಿದ್ದಾಗ ದೇಣಿಗೆ ಕೊಟ್ಟಿದ್ದು. ಇವ್ರು ಯಾವುದೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ, ಇನ್ನೊಂದಲ್ಲ, ಪಕ್ಷದಿಂದ ಏನೋ ಭಾಳ ಉಪಯೋಗ ಪಡ್ಕೊಂಡಿರೋಂಥ ಯಾರೋ ಒಂದು ಅಧಿಕಾರ ಅನುಭವಿಸಿರೋಂಥ ವ್ಯಕ್ತಿ ಅಲ್ಲ, ಸಾಮಾನ್ಯ ಕಾರ್ಯಕರ್ತರು. ಇಂಥವ್ರು ನಮ್ಮ ಪಕ್ಷದಲ್ಲಿ ಇದ್ದಾರೆ. ಇದರಿಂದನೇ ಕುಮಾರಣ್ಣವರು ದೇವೇಗೌಡರು ಇಷ್ಟು ಗಟ್ಟಿಯಾಗಿರೋದು. ಯಾರು ಕಾಸುಗೋಸ್ಕರ ಆಗಲಿ ಅಧಿಕಾರನೇ ಬೇಕು ಅಂತಾಗಲಿ ಪಕ್ಷದಲ್ಲಿಲ್ಲ. ಇಂಥ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ. ಇವ್ರದೇ ಇವತ್ತು ಕಾರ್ಯಕ್ರಮ. ಇವರು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಜನಗಳಿಗೆ ಸ್ವೀಟ್ ಹಂಚಿ ಫ್ರೀಯಾಗಿ ಟೀ ಕೊಡ್ತೀನಿ ನಾನು. ಪಕ್ಷದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಬೆಳ್ಳಿ ಹಬ್ಬ ರಜತ ಮಹೋತ್ಸವಕ್ಕೆ ನಾನು ನನ್ನ ಪ ನನ್ನ ಕೈಯಾರೆ ನಾನು ಏನೋ ಮಾಡಬೇಕು ಪಕ್ಷದ ಖುಷಿಗೋಸ್ಕರ ಅಂತ ಅಂದ್ಬಿಟ್ಟು ಬೆಳಗಿನ ಸಂಜೆವರೆಗೂ ಯಾರೇ ಬಂದರೂ ಫ್ರೀಯಾಗಿ ಟೀ ಕೊಡ್ತಾಯಿದ್ದಾರೆ. ಬಸವರಾಜ್ ಅಂತ ಹೇಳಿ ಇವ್ರ ಹೆಸರು. ಇಲ್ಲೇ ತಿಪ್ಪೇನಹಳ್ಳಿ ಅನ್ನಪೂರ್ಣೇಶ್ವರಿ ಲೇಔಟ್ ಬಾಗ್ಲಲ್ಲೇ ಇವ್ರ ಅಂಗಡಿ ಇರೋದು. ಇವ್ರು ಮಾಡ್ತಿರೋ ಕಾರ್ಯದ ಜೊತೆಗೆ ನಾವೆಲ್ಲ ಸೇರಿಕೊಂಡು ಜೊತೆಗೆ ಸಂಭ್ರಮ ಮಾಡ್ತಾಯಿದ್ದೀವಿ. ನಿಜವಾದ ಕಾರ್ಯಕ್ರಮ ಆ್ಯಕ್ಚುಲ್ ರೂವಾರಿ ಬಸವಣ್ಣವರು, ಬೇಕ್ರಿ ಬಸವಣ್ಣವರು. ಅವ್ರು ಫ್ರೀಯಾಗಿ ಟೀ ಕೊಡೋದು ಹಂಚ್ತೀವಿ ಅಂತ ಅವ್ರು ಒಂದು ಪ್ಲ್ಯಾನ್ ಮಾಡಿದಾಗ ನಾವೆಲ್ಲರೂ ಕಾರ್ಯಕರ್ತರು ಸುತ್ತಮುತ್ತ ಇರೋ ಹಳ್ಳಿಯವರು ಎಲ್ಲ ಲೇಔಟವರು ಸೇರಿಕೊಂಡು ಅವ್ರ ಜೊತೆಗೆ ಸೇರಿಕೊಂಡು ಈ ಬೆಳ್ಳಿ ಹಬ್ಬನ ಆಚರಿಸ್ತಾ ಇದ್ದೀವಿ.
ಸರ್, ಒಂದು ಎಲ್ಲ ನಿಮ್ಮ ಒಂದು ಕಾರ್ಯವೈಖರಿನೇ ಎಲ್ರಿಗೂ ಮೆಚ್ಚುಗೆ ಆಗುವಂಥದ್ದು
ಸರ್, ಈ ಕಾರ್ಯವೈಖರಿ ಕಾರಣನೇ ನಮ್ಮ ಪ್ರಾದೇಶಿಕ ಪಕ್ಷ, ನಮ್ಮ ಜೆ ಡಿ ಎಸ್ ಪಕ್ಷ ಸರ್. ಇದಕ್ಕೆ ನಾವೆಲ್ಲ ಏನೇ ಮಾಡಿದ್ರೆ ನಾವು ಚಿರಋಣಿಯಾಗಿರ್ಬೇಕು. ನಮ್ಮ ದೇವೇಗೌಡರಿಗೋಸ್ಕರ ನಾವು ಮಾಡ್ತಾ ಇದ್ದು. ನಮಗೆ ಈ ಪ್ರಾದೇಶಿಕ ಪಕ್ಷ, ಕರ್ನಾಟಕದ ಪಕ್ಷ ಹಾಗೂ ನಮ್ಮ ಬಡವರಿಗೆ ಏನಾನ ಮಾಡ್ತಾರೆ ಅಂತ ಇವತ್ತೊಂದು ಜೆ ಪಕ್ಷ ಅಂತ ಯಾವುದಾದ್ರು ಒಂದು ಉಳ್ಕೊಂಡಿದ್ರು ಇವತ್ತು ನಾವು ಕರ್ನಾಟಕದಲ್ಲಿ ಅದು ನಮ್ಮ ಕುಮಾರಣ್ಣನ ಪಕ್ಷ ಅಂತಲೇ ಹೇಳ್ಬೋದು. ಏನೇ ಮಾಡೋದಾದರೂ ಇವತ್ತು ನಮ್ಮ ಇವತ್ತು ಕಾಂಗ್ರೆಸ್ ಆಗ್ಬೋದು, ಜೆ ಬಿ ಜೆ ಪಿ ಆಗ್ಬೋದು, ಯಾರಿಗೆ ಯಾರು ಒಳ್ಳೇದು ಮಾಡಿಲ್ಲ ಇವತ್ತು. ಅಂಥ ಕಾಲದಲ್ಲಿ ಕಡಿಮೆ ಅವಧಿಯಲ್ಲಿ ನಮಗೆ ಏನಾದರೂ ಒಳ್ಳೇದಂತ ಮಾಡಿರೋದು ಬಡವ್ರಿಗಾಗ್ಬೋದು, ಇಲ್ಲ ಕಾರ್ಮಿಕರಿಗಾಗ್ಬೋದು, ಇಲ್ಲ ರೈತರಿಗಾಗ್ಬೋದು, ಎಲ್ಲರಿಗೂ ಒಂದು ಒಳ್ಳೆ ಕೆಲಸ ಮಾಡಿರೋದೇನೋ ನಾವಿದೆ ನಮ್ಮ ಕುಮಾರಣ್ಣ ಸರ್. ಅದಕ್ಕೋಸ್ಕರ ಈ ಪಕ್ಷಕ್ಕೋಸ್ಕರ ನಾನು ಇರೋ ತನಕ ನನ್ನ ಕೈಲಿ ಏನಾಗುತ್ತೋ ಅಷ್ಟು ನಾನು ಮಾಡೋಕ್ಕೆ ಯಾವಾಗಲೂ ಸದಾ ಕಾಲ ಇರ್ತೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್, ಜೈ ಕುಮಾರಣ್ಣ.
ಸರ್. ಇವತ್ತು ತಾವು ಒಂದು ಹೇಗೆ ಬಂತು ಸರ್ ಆ್ಯಕ್ಚುಲಿ ಅದನ್ನ ಹಬ್ಬಕ್ಕೆ ಸೊ ಪ್ರತಿ ಇವತ್ತು ದಿವಸ ಪೂರ್ತಿ ಫ್ರೀ ಟೀ ಅಂತಿದ್ದೀರಿ. ಸೊ
ಸರ್, ಇದು ಇದು ಏನು ಅಂದರೆ ನನಗೆ ಪಕ್ಷದ ಮೇಲಿರುವಂಥ ಅಭಿಮಾನ, ನಾನು ನಿಷ್ಠಾವಂತ ಒಬ್ಬ ಕಾರ್ಯಕರ್ತ. ಈ ಕಾರ್ಯಕರ್ತನ ಕಡೆಯಿಂದ ಏನಾನ ಒಂದು ನಾನು ಪಕ್ಷಕ್ಕೋಸ್ಕರ ಕೊಡುಗೆ ಕೊಡಬೇಕು ಅಂತ ಒಂದು ಅವತ್ತಿಂದ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಅದೊಂದು ಕೊಡೋಕೆ ಇವತ್ತು ಅಂದ ಸುದೀರ್ಘ ಒಂದು ಸುದಿಗಳಿಗೆ ಬಂದಿದೆ ಇವತ್ತು. ಇದಕ್ಕೆ ಇಂಥ ದಿನ ಬರುತ್ತೆ ಅಂತ ನಾನು ಯಾವತ್ತೂ ಕಾಯ್ ಅನ್ಕೊಂಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಬಂತು. ಅದನ್ನು ನನ್ನ ಎಲ್ಲರಿಗೂ ತಲುಪಿಸ್ಬೇಕಾಯ್ತು, ಮಾಡಬೇಕಾಯ್ತು, ಮಾಡ್ತಾಯಿದ್ದೀವಿ ಸರ್. ಅದಕ್ಕೆಲ್ಲ ಸಹಕಾರವಾಗಿ ನಮ್ಮ ಎಲ್ಲ ನಮ್ಮ ಜೆ ಡಿ ಎಸ್ ಮುಖಂಡರುಗಳು, ಎಲ್ಲ ಜೆ ಡಿ ಎಸ್ ಲೀಡರ್ಗಳು ಹಾಗೂ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ ಸರ್. ಅವ್ರಿಗೂ ಮೇಯ್ನು ಅವರೆಲ್ಲ ಸಹಕಾರದಿಂದಲೇ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕಾಗ್ತಾ ಇದೆ, ಅವರೇ ಸಹಕಾರ. ಅದರಲ್ಲೂ ನಮ್ಮ ಹೆಚ್ಚಾಗಿ ನಮ್ಮ ಒಡ ಹುಟ್ಟಿದಂಥ ಅಣ್ಣಂಗಿನ್ನ ಹೆಚ್ಚಾಗಿ ನಿಂತ್ಕೊಂಡು ನಮ್ಮ ಜೊತೆಗೆ ಸಹಕಾರ ಕೊಟ್ಟಂಥ ನಮ್ಮ ಮಂಜಣ್ಣ ಆಗ್ಬೋದು, ಹಾಗೂ ನಮ್ಮ ವಿಜಯಣ್ಣರಿಲ್ಲ ಇಲ್ಲಿ, ವಿಜಯಣ್ಣರಾಗ್ಬೋದು, ಹಾಗೂ ನಮ್ಮ ನಂದೀಶಣ್ಣರಾಗ್ಬೋದು, ಎಲ್ಲರೂ ನಮ್ಮ ಕಾರ್ಯಕರ್ತರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರದಿಂದಲೇ ಇವತ್ತು ಈ ಯಶಸ್ವಿಯಾಗಿ ನಡೀತಾ ಇರೋದು ಇದು ನಮ್ಮ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ರಜತ ಮಹೋತ್ಸವ.
ಒಬ್ಬ ಕನ್ನಡಿಗ, ಹಳ್ಳಿಲಿ ಹುಟ್ಟಿದ ರೈತನ ಮಗ, ಈ ದೇಶನ ಆಳಿದ್ರು, ಪ್ರಧಾನಮಂತ್ರಿಯಾಗಿ ಯಾರೂ ಮರೆಯೋಕ್ಕಾಗದೇ ಇರೋಂಥ ಆಡಳಿತ ನೀಡಿದ್ರು. ಅವರ ಆಡಳಿತಾವಧಿಯಲ್ಲಿ, ಅವ್ರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆನೂ ಅವ್ರ ಮೇಲಾರು ಬಿಟ್ಟು ಮಾಡಿ ತೋರಿಸ್ದೇ ಇರೋ ರೀತಿ ಆಡಳಿತ ನೀಡಿ ಕನ್ನಡಿಗರಿಗಾಗಿ, ಕನ್ನಡಕ್ಕೋಸ್ಕರ ಒಂದು ಪಕ್ಷ ಕಟ್ಟಿದ್ದಾರೆ. ಆ ಪಕ್ಷ ಇಪ್ಪತ್ತೈದು ವರ್ಷ ಈ ರಾಷ್ಟ್ರೀಯ ಪಕ್ಷಗಳ ನಡುವೆ ಹೋರಾಟ ಮಾಡಿ ತನ್ನ ಅಸ್ತಿತ್ವ ಉಳಿಸ್ಕೊಂಡೈತೆ. ರಾಜ್ಯ ರಾಜಕಾರಣದಲ್ಲಿ ಜೆ ಡಿ ಎಸ್ನ ಹೊರತುಪಡಿಸಿ ಯಾರೂ ರಾಜಕಾರಣ ಮಾಡೋದಕ್ಕೆ ಆಗದೇ ಇರೋಷ್ಟು ಶಕ್ತಿನ ಈ ಪಕ್ಷ ಉಳಿಸ್ಕೊಂಡೈತೆ ಅಂದರೆ ಅದಕ್ಕೆ ದೇವೇಗೌಡರು ರೈತರ ಮೇಲೆ, ಬಡವರ ಮೇಲೆ, ಕಾರ್ಮಿಕರ ಮೇಲೆ, ಈ ರಾಜ್ಯದ ನಾಡು ನುಡಿ ನೆಲ ಜಲ ಭಾಷೆ ಮೇಲೆ ದೇವೇಗೌಡರು ಬಾಂಧವ್ಯ, ಆ ಒಡನಾಟ ಅದನ್ನು ಉಳಿಸ್ಕೊಬೇಕು, ಈ ರಾಜ್ಯಕ್ಕೋಸ್ಕರ ಏನಾದ್ರು ಮಾಡಬೇಕು. ಈ ಇಳಿ ವಯಸ್ಸಿನಲ್ಲೂ ಅವರು ಆ ಹೋರಾಟ ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ಚಿಂತನೆ ಮಾಡ್ತಾಯಿದ್ದಾರೆ. ಅದೆಲ್ಲ ನಮ್ಮ ಕಾರ್ಯಕರ್ತರಿಗೆ ಒಂದು ಮಾದರಿ ಆಗೈತೆ. ಈ ತೊಂಬತ್ಮೂರನೇ ವಯಸ್ಸಲ್ಲೂ ಅವರು ಪಕ್ಷದ ಕಚೇರಿಗೆ ಹೋಗ್ತಾರೆ, ಪಕ್ಷದ ಸಮಾವೇಶಗಳಲ್ಲಿ ಭಾಗವಹಿಸ್ತಾರೆ, ಪಕ್ಷಕ್ಕೆ ಮಾರ್ಗದರ್ಶನ ಮಾಡ್ತಾರೆ ಅನ್ನೋದೇ ನಮ್ಗೆ ಸಂತೋಷದ ವಿಚಾರ. ಈ ಒಂದು ಸಣ್ಣ ಪ್ರಾದೇಶಿಕ ಪಕ್ಷದಲ್ಲಿ ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಆಚರಿಸ್ತಾ ಇದೆ ಅನ್ನೋದನ್ನೇ ಒಂದು ಸಂತೋಷ. ಅದನ್ನು ನಾವಿಲ್ಲಿ ನಮ್ಮ ಕಾರ್ಯಕರ್ತರ ಜೊತೆಗೆ, ಜವರಾಯಗೌಡರ ನೇತೃತ್ವದಲ್ಲಿ ಸಂತೋಷದ ಜೊತೆಗೆ ಸಂಭ್ರಮಿಸ್ತಾ ಇದ್ದೀವಿ.
ಏನು ಜೆ ಡಿ ಎಸ್ ಪಕ್ಷ ಇಂದಿಗೆ ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಹಾಗೂ ಬೆಳ್ಳಿ ಹಬ್ಬ ಏನೋ ಆಚರಣೆ ಮಾಡ್ತಿದೆ. ಇವತ್ತು ಜೆ ಡಿ ಎಸ್ ಪಕ್ಷದ ಕಚೇರಿಯಲ್ಲಿ ಭಾಳ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡೀತಿದೆ. ಆದರೂ ಒಂದು ಉತ್ತೇಜನ ಆಗಿ ನಮ್ಮ ತಿಪ್ಪೇನಹಳ್ಳಿ ಗ್ರಾಮದ ನಮ್ಮ ಎಲ್ಲ ಜೆ ಡಿ ಎಸ್ ಮುಖಂಡರು ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಒಂದು ಆಯೋಜನೆ ಮಾಡಿದ್ದಾರೆ. ಅದು ಏನು ಜೆ ಡಿ ಎಸ್ ಪಕ್ಷ ಹೇಗೆ ಬಂತು, ಅದು ಏನೇನು ಕಾರ್ಯಕ್ರಮ ನಡೆದಿದೆ ಅಂತ ಎಲ್ಲ ಒಂದು ಬ್ಯಾನರ್ ಮುಖೇನ ಇಲ್ಲಿನ ನಮ್ಮ ದೊಡ್ಡಬಿದರಕಲ್ಲು ವಾರ್ಡು ಜನತೆಗೆ ಅದನ್ನು ತೋರಿಸ್ಕೊಡುವ ಒಂದು ಒಂದು ಜವಾಬ್ದಾರಿ, ಒಳ್ಳೆ ಒಂದು ಜವಾಬ್ದಾರಿ ವಹಿಸ್ಕೊಂಡು ಒಂದು ಎಲ್ಲ ಸೇರಿ ನಮ್ಮ ತಿಪ್ಪೇನಹಳ್ಳಿ ಮಂಜಣ್ಣನವರ ಸಹಯೋಗದೊಂದಿಗೆ ಒಂದು ಆಯೋಜನೆ ಮಾಡೋರೆ. ಅದ್ರ ಉದ್ಘಾಟನೆಯನ್ನು ನಮ್ಮ ಪಕ್ಷದ ಏನು ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರು ಟಿ ಎನ್ ಜವರಾಯಗೌಡರು ಮತ್ತು ನಮ್ಮ ಅವ್ರ ಸುಪುತ್ರರಾದ ಸಂತೋಷ್ ಗೌಡರು ಅದೊಂದು ಉದ್ಘಾಟನೆ ಮಾಡಿ ಈಗ ಎಲ್ಲರಿಗೂ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಈ ಎಲ್ಲ ಒಂದೊಂದು ಕಾರ್ಯಕ್ರಮಕ್ಕೆ ಒಂದು ಒಂದು ಆಯೋಜನೆ ಮಾಡ್ತಾ ನಮ್ಮ ಬೇಕ್ರಿ ಮಾಲೀಕರಾದಂಥ ಬಸವ ಅವರು ಒಂದು ಬೆಳಗಿಂದ ಸಂಜೆವರೆಗೂ ಒಂದು ಟೀ ಕೊಡೋ ಒಂದು ಕಾರ್ಯಕ್ರಮ ಒಂದು ಆಯೋಜನೆ ಮಾಡೋರೆ. ಅವ್ರಿಗೂ ಸಹ ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ಒಂದು ಅರ್ಪಿಸ್ತೀವಿ.